ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಹದಿನಾಲ್ಕನೇ ತಾರೀಕಿಗೆ ಒಂದು ಸಾವಿರ ದಿನಗಳು ಕಳೀತಾವೆ. ಆ ಪ್ರಯುಕ್ತ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಿಶೇಷವಾಗಿ ನಮ್ಮ ರೆವಿನ್ಯೂ ಮಿನಿಸ್ಟರ್ ಆದಂಥ ಕೃಷ್ಣ ಬೈರೇಗೌಡರು ಅದಕ್ಕೆ ಹೆಚ್ಚು ಮುತುವರ್ಜಿಯನ್ನು ವಹಿಸಿ ಭಾಳ ಶ್ರಮವನ್ನು ಹಾಕಿ ಭೂಮಿಯ ವಿಚಾರದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ದೇಶಕ್ಕೆ ಮಾದರಿಯಾಗಿದ್ದಾರೆ. ರಾಜ್ಯಕ್ಕೆ ಮಾದರಿಯಲ್ಲ, ದೇಶಕ್ಕೆ ಮಾದರಿಯಾಗಿದ್ದಾರೆ. ಬಹಳ ದಿವಸಗಳಿಂದ ನೆನೆಗುದಿಗೆ ಬಿದ್ದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸಫಲರಾಗಿದ್ದಾರೆ. ಆದ್ದರಿಂದ ಆ ದಿವಸ ರಾಜ್ಯದ ಎಲ್ಲ ಮಂತ್ರಿಗಳು, ಯಾರ್ಯಾರು ಬರ್ತಾರಂತೂ ಗೊತ್ತಿಲ್ಲ, entire cabinet including H K Patil ಆದಿಯಾಗಿ including ಎಲ್ಲ ಕ್ಯಾಬಿನೆಟ್ಟಿನ ಎಲ್ಲ ಸಚಿವರು ಬರ್ತಾರೆ. ಒಂಬತ್ತು ಜಿಲ್ಲೆಗಳಿಂದ ಎಲ್ಲ ಶಾಸಕರು ಬರ್ತಾರೆ, ವಿಧಾನ ಪರಿಷತ್ತಿನ ಸದಸ್ಯರು ಬರ್ತಾರೆ, ನಮ್ಮ ಕಮಿಟಿಗಳು ಏನು ನಿಗಮ ಮಂಡಳಿಗಳ ಅಧ್ಯಕ್ಷರು ಆದಿಯಾಗಿ ಬರ್ತಾರೆ. ಒಟ್ಟಾರೆಯಾಗಿ ಹಾವೇರಿಯಲ್ಲಿ ಒಂದು ದೊಡ್ಡ ಉತ್ಸವ, ಇದು ಜನರ ಉತ್ಸವ, ಭೂಮಿ ಗ್ಯಾರಂಟಿಯನ್ನು ಕೊಡ್ತಕ್ಕಂಥ ಉತ್ಸವ. ಈಗ ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. ಐದು ಗ್ಯಾರಂಟಿಗಳನ್ನು ಕೊಟ್ಟು ಈಗ ಭೂ ಗ್ಯಾರಂಟಿಯನ್ನು ನಾವು ಜಾರಿಗೆ ತಂದಿದ್ದೇವೆ. ಇದು ಅತ್ಯಂತ ಕಟ್ಟ ಕಡೆಯ ಬಡವರಿಗೆ ಅನೇಕ ವರ್ಷಗಳಿಂದ ಅವರಿಗೆ ವಾಸವಾಗಿದ್ದರೂ ಕೂಡ ನನ್ನದು ಅನ್ನೋದು ಒಂದು ಹಕ್ಕುಪತ್ರ ಕೊಡ್ತಕ್ಕಂಥದ್ದಾಗಿಲ್ಲ. ಹಿಂದೆ ಇಂದಿರಾ ಗಾಂಧಿಯವರು ಉಳುವವನೇ ಭೂಮಿಯ ಒಡೆಯ ಕಾನೂನನ್ನು ತಂದಿದ್ದರೆ, ದೇವರಾಜ ಅರಸು ಅವರ ಕಾಲದಲ್ಲಿ ಅದು ಅನುಕರಣೆ ಆಗಿದ್ದರೆ, ಇವತ್ತು ವಾಸಿಸುವವನೇ ಮನೆಯ ಒಡೆಯ ಕಾರ್ಯಕ್ರಮವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡರ ಕಾಲದಲ್ಲಿ ಕಾರ್ಯಗತ ಆಗ್ತಾ ಇರೋದು ನಾಡಿಗೆ ಸಂತೋಷವನ್ನು ತಂದಿದೆ, ಬಡವರಿಗೆ ಹಬ್ಬವನ್ನುಂಟು ಮಾಡಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರನ್ನು ಹಾವೇರಿಗೆ ಸ್ವಾಗತ ಬಯಸಲಿಕ್ಕೆ ಎಲ್ಲರನ್ನು ಆತ್ಮೀಯವಾಗಿ ಸ್ವಾಗತ ಬಯಸ್ತೇನೆ.